ಇವತ್ತು IPLನಲ್ಲಿ ಮತ್ತೊಂದು ಮೆಗಾ ಮ್ಯಾಚ್ ಅಂತಾನೆ ಹೇಳ್ಬೋದು. ಚೆನ್ನೈ ಮತ್ತು ಪಂಜಾಬ್ ನಡುವೆ ಇವತ್ತು ಪಂಜಾಬ್ ಹೋಮ್ ಗ್ರೌಂಡ್ ಚಂಡೀಗಢದಲ್ಲಿ ಮ್ಯಾಚ್ ಇದೆ. ಹೋಮ್ ಟೀಮ್ ಪಂಜಾಬ್ ಗೆಲುವಿನ ಟ್ರ್ಯಾಕ್ಗೆ ಬರಲು ಆಡ್ತಿದ್ರೆ CSKಗೆ ಗೆಲುವು ಅನಿವಾರ್ಯ ಅಂತಾನೆ ಹೇಳ್ಬೋದು. ಯಾಕೆಂದರೆ ಆಲ್ರೆಡಿ CSK ಆಡಿರುವಂತಹ 4 ಮ್ಯಾಚ್ಗಳಲ್ಲಿ ಒಂದನ್ನು ಮಾತ್ರ ಗೆದ್ದು 3 ಮ್ಯಾಚ್ಗಳಲ್ಲಿ ಸೋತಿದೆ. ಹಾಗೂ ಪಂಜಾಬ್ ಕೂಡ ಆಡಿರುವಂತಹ 3 ಮ್ಯಾಚ್ಗಳಲ್ಲಿ 2ರಲ್ಲಿ ಗೆದ್ದು 1ರಲ್ಲಿ ಸೋತಿದೆ. ಎರಡು ಟೀಮ್ಗಳು ಕೂಡ ತಮ್ಮ ಲಾಸ್ಟ್ ಮ್ಯಾಚ್ಗಳನ್ನು ಸೋತಿವೆ. ಹಾಗೂ ಇವತ್ತಿನ ಮ್ಯಾಚ್ ಎರಡೂ ತಂಡಗಳ ಪ್ಲೇ ಆಫ್ ಹಾದಿಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗಿದ್ರೆ ತಡ ಮಾಡೋದು ಬೇಡ, ಎರಡೂ ತಂಡಗಳ ಬಲಾಬಲ, strength and weakness, pitch report ಎಲ್ಲವನ್ನ ಪಟಾಪಟ್ಟಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹೆಡ್ ಟು ಹೆಡ್ ಅನ್ನು ನೋಡೋದಾದರೆ CSK ಮತ್ತು ಪಂಜಾಬ್ ಇಲ್ಲಿಯವರೆಗೆ IPL ಇತಿಹಾಸದಲ್ಲಿ 30 ಬಾರಿ ಮುಖಾಮುಖಿಯಾಗಿವೆ. ಅದರಲ್ಲಿ CSK 16 ಮ್ಯಾಚ್ಗಳನ್ನು ಗೆದ್ದಿದ್ರೆ ಪಂಜಾಬ್ 14 ಮ್ಯಾಚ್ಗಳನ್ನು ಗೆದ್ದಿದೆ. ಆ್ಯಂಡ್ ರೀಸೆಂಟಾಗಿ ನಡೆದಿರುವಂತಹ 5 ಮ್ಯಾಚ್ಗಳಲ್ಲಿ ಪಂಜಾಬ್ 4ರಲ್ಲಿ ಗೆದ್ದು ಚೆನ್ನೈ ವಿರುದ್ಧ ಮೇಲುಗೈ ಸಾಧಿಸಿದೆ ಅಂತ ಹೇಳ್ಬೋದು. ಇನ್ನು ಚಂಡೀಗಢದ ಪಿಚ್ ರಿಪೋರ್ಟ್ನ ನೋಡ್ತಾ ಹೋದರೆ ಇದು ಬ್ಯಾಟಿಂಗ್ಗೆ ಅನುಕೂಲಕರವಾಗಿದೆ ಹಾಗೂ ಆರಾಮಾಗಿ ಬ್ಯಾಟ್ಸ್ಮನ್ಗಳು 200 ರನ್ಗಳನ್ನು ಗಳಿಸುವ ಸಾಧ್ಯತೆ ಇದೆ. ಆ್ಯಂಡ್ ಟಾಸ್ ಕೂಡ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೂ ಟಾಸ್ ಗೆದ್ದ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಯಾಕೆಂದರೆ ಸೆಕೆಂಡ್ ಇನ್ನಿಂಗ್ಸ್ ಮೇಲೆ ಈ ಪಿಚ್ ಸ್ವಲ್ಪ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ಪಿಚ್ ರಿಪೋರ್ಟ್ ಹೇಳುತ್ತೆ. ಇನ್ನು ಎರಡೂ ತಂಡಗಳ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಬಗ್ಗೆ ನೋಡೋದಾದರೆ ಮೊದಲಿಗೆ ಪಂಜಾಬ್ ತಂಡಕ್ಕೆ ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಬಟ್ ಲಾಸ್ಟ್ ಮ್ಯಾಚಲ್ಲಿ RR ವಿರುದ್ಧ ಹೋಮ್ ಗ್ರೌಂಡಲ್ಲೇ ಮ್ಯಾಚ್ನ ಕೂಡ ಸೋತಿದ್ದಾರೆ ಪಂಜಾಬ್ದವರು. ಆ್ಯಂಡ್ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಅವರ ಸ್ಟ್ರೆಂತ್ ಅಂತ ಹೇಳ್ಬೋದು. ಪ್ರಭ್ಸಿಮ್ರಾನ್ ಸಿಂಗ್, ನಾಯಕ Shreyas Iyer, ಮ್ಯಾಕ್ಸ್ವೆಲ್, ಸ್ಟೋನಿಕ್ಸ್, ಶಶಾಂಕ್ ಸಿಂಗ್ ಯಾವುದೇ ಮೂಮೆಂಟಲ್ಲಿ ಸ್ಕೋರ್ ಮಾಡುವ ಎಬಿಲಿಟಿಯನ್ನು ಹೊಂದಿದ್ದಾರೆ. ಹಾಗೂ ಚಹಲ್, ಅರ್ಷದೀಪ್ ಸಿಂಗ್, ಲೋಕಿ ಫರ್ಗುಸನ್ ಅವರಂತಹ ಎಕ್ಸ್ಪೀರಿಯನ್ಸ್ ಬೌಲರ್ಗಳು ಕೂಡ ಪಂಜಾಬ್ ತಂಡದ ಸ್ಟ್ರೆಂತ್ ಆಗಿದ್ದಾರೆ. ಇನ್ನು ವೀಕ್ನೆಸ್ಸನ್ನು ನೋಡೋದಾದರೆ ಓಪನಿಂಗ್ ಬ್ಯಾಟ್ಸ್ಮನ್ ಯಂಗ್ಸ್ಟರ್ ಪ್ರಿಯಾಂಶ್ ಆರ್ಯ ಅವರ ಬ್ಯಾಟಿಂದ ರನ್ಗಳು ಬರುವುದು ಬಾಕಿ ಇದೆ. ಉಳಿದಂತೆ ಮ್ಯಾಕ್ರೋ ಜನ್ಸನ್ ಅವರ ಕಡೆಯಿಂದ ಬೌಲಿಂಗಲ್ಲಿ ಮ್ಯಾಜಿಕಲ್ ಸ್ಪೆಲ್ ಬರಬೇಕಿದೆ. ಡೆತ್ ಓವರ್ನಲ್ಲಿ ಬೌಲರ್ಗಳು ಸ್ವಲ್ಪ ರನ್ಗೆ ಕಡಿವಾಣ ಹಾಕಬೇಕಿದೆ. ಇನ್ನು ಈ IPLನಲ್ಲಿ lowest scoring rate, lowest average, lowest boundary percentage ಹೊಂದಿರುವಂತಹ ಚೆನ್ನೈ ತಂಡದ ಸ್ಟ್ರೆಂತ್ನ ನೋಡೋದಾದರೆ ಓಪನರ್ಗಳಾದಂತಹ ಡೇವನ್ ಕಾನ್ವೆ ಮತ್ತು ರಚಿನ್ ರವೀಂದ್ರ ಹಾಗೂ ನಾಯಕ ಋತುರಾಜ್ ಗಾಯಕ್ವಾಡ್ ಅವರ ಕ್ಲಾಸಿಕ್ ಶಾಟ್ಸ್ಗಳು ಅವರ ಬ್ಯಾಟಿಂದ ಇನ್ನಷ್ಟು ಬರಬೇಕು. And spinner Noor Ahmad and pacer Khaleel Ahmed Chennai ತಂಡದ ಸ್ಟ್ರೆಂತ್ ಆಗಿದ್ದರೆ ಅನುಭವಿ ಧೋನಿ ಬ್ಯಾಟಿಂಗ್ಗೆ ಆದಷ್ಟು ಬೇಗ ಬರ್ತಿಲ್ಲ. And Shivam Dube spinner and pacers ಇಬ್ಬರಿಗೂ ಕೂಡ ರನ್ ಗಳಿಸೋಕೆ ಸ್ಟ್ರಗಲ್ ಮಾಡ್ತಿದ್ದಾರೆ. ಜಡೇಜಾ ಬ್ಯಾಟಿಂದ ಕೂಡ ರನ್ಗಳು ಬರ್ತಿಲ್ಲ ಮತ್ತು ಬೌಲಿಂಗ್ನಲ್ಲೂ ಕೂಡ ಅವರ ಎಕ್ಸ್ಪೀರಿಯನ್ಸ್ಗೆ ತಕ್ಕಂತೆ ಸ್ಪೆಲ್ ಬರ್ತಿಲ್ಲ. ಹಾಗೂ ಅಶ್ವಿನ್ ದುಬಾರಿ ಸ್ಪೆಲ್ ಮಾಡ್ತಿರೋದು ಚೆನ್ನೈ ತಂಡಕ್ಕೆ ಎವ್ರಿ ಮ್ಯಾಚಲ್ಲಿ ಹಿನ್ನಡೆಯಾಗ್ತಿದೆ. ಆ್ಯಂಡ್ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ನೀಡುವಂತಹ ಪ್ಲೇಯರ್ಗಳ ಕೊರತೆ ಚೆನ್ನೈ ತಂಡದಲ್ಲಿ ಎದ್ದು ಕಾಣ್ತಿದೆ.
ಇನ್ನು ಚೆನ್ನೈ ತಂಡ ತನ್ನ ಪ್ಲೇಯಿಂಗ್ ಲೆವೆನ್ನಲ್ಲಿ ಯಾವುದೇ ಬದಲಾವಣೆ ಮಾಡದೆ ಕಳೆದ ಮ್ಯಾಚ್ನ ಪ್ಲೇಯಿಂಗ್ ಲೆವೆನ್ನ ಕಂಟಿನ್ಯೂ ಮಾಡ್ಬೋದು. ಹಾಗೆ ಪಂಜಾಬ್ ಹರ್ಪ್ರೀತ್ ಬ್ರಾರ್ ಬದಲಾಗಿ ಬೇರೆ ಆಟಗಾರರಿಗೆ ಅವಕಾಶ ನೀಡ್ಬೋದು. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಗೆಲುವು ಎರಡೂ ತಂಡಗಳಿಗೆ ಅನಿವಾರ್ಯ ಅಂತ ಅನ್ಕೋಬೋದು. ಹಾಗೆ ಪ್ಲೇ ಆಫ್ ರೇಸಲ್ಲಿ ಉಳಿಯಬೇಕಾದ್ರೆ ಚೆನ್ನೈ ತಂಡಕ್ಕೆ ವಿಕ್ಟರಿ ಮಸ್ಟ್ ನೀಡೆಡ್ ಆಗಿದೆ. ಇವತ್ತಿನ ಮ್ಯಾಚಲ್ಲಿ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.